Recipe with kaveri vlogsಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತೇನು ಮಾಡೋಣ ಅಂದ್ರೆ ಡಾಣಿ ಉಂಡೆ ಮಾಡೋಣ. ಪಂಚಮಿ ಐತಲ್ರಿ, ಡಾಣಿ ಉಂಡೆ ಮಾಡೋಣ. ಅದಕ್ಕೇನು ಬೇಕು ನೋಡಿರಿ, ಅರ್ಧ ಕೆ ಜಿ ದಾಣಿ ತೊಗೊಂಡೀನಿ. ಅದಕ್ಕೆ ಇಲ್ಲೇ ಒಣ ದ್ರಾಕ್ಷಿ ಬಾದಾಮಿನ ತುಪ್ಪದಾಗ ಹುರಿಯಾಕತ್ತೀನಿ ರೀ. ಅವನ್ನ ನೋಡಿರಿ, ಏಲಕ್ಕಿ ಪುಡಿ, ಶುಂಠಿ ಪುಡಿ ಬೇಕು. ಮತ್ತು ಇಲ್ಲಿ ಪಾಕ ಮಾಡೋಣ. ಪಾಕ ಮಾಡ್ಕೊಳಕ್ಕೆ ಬೆಲ್ಲ ಹಾಕ್ಬೇಕು ರೀ ಒಂದು ಡಬ್ರಿಗೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು, ಮುಳುಗೋ ಅಷ್ಟು ತಿರುಗಿಸ್ತಿರ್ಬೇಕು ನೋಡಿರಿ. ನೋಡಿರಿ, ಈ ಥರ ತಿರುಗಿಸ್ಬೇಕು. ಹಣನ ತಿರುಗಿಸ್ಕೊಂತ ಇರ್ಬೇಕು, ಸಣ್ಣ ಉರಿ ಇಟ್ಕೊಂಡು.
ಈ ಥರ ತಿರುಗಿಸ್ತಿರ್ಬೇಕು ನೀರಾಗುತ್ತೆ ಹಣ.
ಅದನ್ನು ಸೋಸನ್ರಿ, ಅದು ಒಂದು ಸ್ವಲ್ಪ ಹೊಲಸಿರ್ತೈತಿ ಸಕ್ಕ ಬೆಲ್ಲಾಗ ಸೋಸ್ಕೊಂಡು ಇಟ್ಕೊಂಡೀವಿ. ಈ ಕಡೆ ಏನು ಮಾಡೋಣ, ಡಾಣಿ ತೊಗೊಂಡೀನಿ ನೋಡಿರಿ. ಅದಕ್ಕೆ ಹುರಿದಿಟ್ಟು ಕರಿದಿಟ್ಕೊಂಡಿರ್ತೀವಲ್ಲ ರೀ ಒಣ ದ್ರಾಕ್ಷಿ. ಇಲ್ಲಿ ಏನು ಮಾಡೀವಿ, ಅರ್ಧ ಎರಡು ಕಪ್ನಷ್ಟು ಪುಟಾಣಿ ಹಿಟ್ಟು ತೊಗೊಂಡೇನಿ ರೀ, ಅದನ್ನು ಹಾಕ್ಬೇಕು. ಇವು ತುಪ್ಪದಾಗ ಹುರಿದಿದ್ದು ಒಣ ದ್ರಾಕ್ಷಿ, ಬಾದಾಮಿನ, ಏಲಕ್ಕಿ ಪುಡಿ, ಶುಂಠಿ ಪುಡಿ ಹಾಕ್ಬೇಕು ರೀ. ಅಷ್ಟು ಕೈ ಆಡಿಸ್ಬೇಕು.
ಅಬಚಲ್ ಹೋಗ್ಯಾರವ.
ಹ್ಞೂ ಈ ಥರ ಕೈ ಆಡಿಸಿ ಅದನ್ನು ಪಾಕ ಏನು ಸೋಸಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬೇಕು ರೀ.
Ten
ಅದು ಹ್ಞೂ ಈ ಥರ ಹಾಕಿ ಹಣ ಹಾಕಿ ಕೈ ಆಡಿಸ್ಬೇಕು ರೀ. ಎಲ್ಲ ಕೈ ಆಡಿಸಿದ ಮೇಲೆ ಈ ಥರ ಆಗತ್ತೆ ನೋಡಿರಿ. ಹಾಂ ಉಂಡೆ ಮಾಡ್ಬೇಕು ನೋಡಿರಿ.
five zero zero.
ಹ್ಞೂ ನೋಡಿರಿ, ಈ ಥರ ಉಂಡೆ ಕಟ್ಬೇಕು. ಒಂದೊಂದು ಒಂದೊಂದು ಉಂಡೆ ಕಟ್ಟಿ ರೆಡಿ ಆಗ್ತಾವೆ ಡಾಣಿ ಉಂಡೆ. ಹ್ಞೂ ಒಂದೊಂದು ಒಂದೊಂದು ಉಂಡೆ ಕಟ್ಬೇಕು ಈ ಥರ. ಡಾಣಿ ಉಂಡೆ ರೆಡಿ ನೋಡಿರಿ. ನಾಗರ ಪಂಚಮಿಗೆ ಡಾಣಿ ಉಂಡೆ ರೆಡಿ.